ನಾನು ಈ ಆ, ಈ ಪ್ಯಾನೆಲ್ ಡಿಸ್ಕಷನ್ಗೆ ನಾನು ಒಪ್ಪಿಗೆ ಕೊಟ್ಟಿದ್ದು ಏನಕ್ಕಂದ್ರೆ because it is women's panel and I think Sadhu Kokila sir and Latha, I must congratulate you for putting this together. ನಂಗೆ ಗೊತ್ತಿಲ್ಲ ಅದು ಆ, ಮುಂಚೆ ಈ ತರ ಮಾಡಿದಾರೋ ಇಲ್ವೋ ಅಂತ women's panel, but I think it's great. Next year ಕೂಡ ಪ್ಲೀಸ್ ದಯವಿಟ್ಟು ಇದೇ ತರ ನನ್ ಕರಿಬೇಡಿ, ಬೇರೆ ಅವ್ರನ್ನೆಲ್ಲರನ್ನೂ ಕರೀರಿ. ವಿಮೆನ್ ಅಲ್ಲಲ್ಲ, women directors, women technicians, you know actors, ಅವರೆಲ್ಲಾನು ಕರೆಸಿ ಈ ತರ ನೀವು ಮಾಡ್ತಾ ಹೋದ್ರೆ I think it'll be great for women in the industry.
ನಿಮ್ಮನ್ನು ಕರಿತೀವಿ, ನಿಮ್ಮ ಜೊತೆ ಒಂದಷ್ಟು ಜನ ಕರೀರಿ. Yeah, that's what we have planned.
So I think this is a very great thing that you did this year, and I think ಅದಕ್ಕೋಸ್ಕರ ನಾನು ಬಂದಿದ್ದು.
The credit goes to Lataji.
Oh, amazing! You put this together. Amazing. Yeah. Okay,
ಬಹಳ ಒಂದಷ್ಟು ಪಾಯಿಂಟ್ಸ್ಗಳು ತುಂಬಾ ಚೆನ್ನಾಗಿ ಹೇಳಿದೆ.
Direct ಬರುತ್ತೆ.
ಸಂಭಾವನೆ ವಿಚಾರದಲ್ಲಿ ಹೆಣ್ಮಕ್ಳಿಗೆ ಈಗ ಈಗಲೂ ಸಮಾನ ಹೀರೋ ಸಮಾನಾಗಿ ಸಂಭಾವನೆ ಸಿಗ್ತಾ ಇಲ್ಲ ಅನ್ನೋ ವಿಚಾರ ಇಲ್ಲಿಂದಾದ್ರೂ ಮುಂದೆ ಸರಿಯಾಗುತ್ತಾ?
thank you. ಹೌದು, ಕರೆಕ್ಟ್. ನೀವ್ ಹೇಳಿಮಾ, ನಿಮ್ಮ ಇಂಡಸ್ಟ್ರಿನಲ್ಲಿ ಹೆಂಗಿದೆ ಅಂತ. ನಿಮ್ಗೆ ಸೇಮ್ ಪೇಮೆಂಟ್ ಕೊಡ್ತಾರಾ ಇಲ್ವೋ? ಯಾ, ನೋಡಿದ್ರಾ, ಅದ್ರಲ್ಲೇ ಉತ್ತರ ಬಂತು ನನ್ಗೆ. So it is not just limited to film industry, ಎಲ್ಲಾ ಕಡೆ ಕಾರ್ಪೊರೇಟ್ ಫೀಲ್ಡ್ ಅಲ್ಲಿ ಆಗ್ಲಿ, ಜರ್ನಲಿಸಮ್ ಆಗಿರ್ಲಿ, I think ಬರೀ ಫಿಲ್ಮ್ ಇಂಡಸ್ಟ್ರಿ ಮಾತ್ರ ಅಲ್ಲ, I think ಎಲ್ಲಾ ಫೀಲ್ಡ್ ಅಲ್ಲಿ I think ವಿಮೆನ್ಗೆ we are facing this pay disparity. Same ಕೆಲಸಕ್ಕೆ the women are being paid less. I think that must change, and ಅದಕ್ಕೆ ಹೆಣ್ಮಕ್ಳು ಆ, ನಾವು ಒಂದಾಗಬೇಕು, ಅವಾಗ್ಲೇನೆ we can change it. So ಹಾಗಾಗಿ I think especially in the film industry ಹೀರೋಸ್ಗೂ ಹೀರೋಯಿನ್ಸ್ಗೂ ತುಂಬಾನೇ ವ್ಯತ್ಯಾಸ ಇದೆ. ನಾವು ಹಿಟ್ಗಳು ಕೊಟ್ರು ನೀವೇ ನಗ್ತಾ ಇದೀರಾ ಸರ್, ನಿಮ್ಗೆ ಡೈಲಿ ಡೈಲಿ ಪೇಮೆಂಟ್ ಸಿಗುತ್ತೆ, ನಿಮ್ಗೆ ಹೀರೋಕ್ಕಿಂತ ಜಾಸ್ತಿ ಪೇಮೆಂಟ್ ಸಿಗುತ್ತೆ ಕಮಿಡಿಯನ್ಸ್ಗೆ.
ಅದಕ್ಕೆ ಬಾಯಿ ಮುಚ್ಕೊಂಡಿದ್ದೀವಿ.
So I think that must change. Yeah,
Madam, ಒಂದು ಪದ ಹೇಳ್ತಾ ಇದ್ರೆ ಅಂದ್ರೆ ಸಿನಿಮಾ ಇಂಡಸ್ಟ್ರಿ ಹೆಣ್ಮಕ್ಳು ಒಂದಾಗ್ಬೇಕು ಅಂತ.
ಒಂದು ಬೇಸರ.
ಸೊ ಸದ್ಯಕ್ಕೆ ಸಿನಿಮಾ ಇಂಡಸ್ಟ್ರಿಯಲ್ಲಿ ಒಗ್ಗಟ್ಟಿನ ವಿಚಾರ ಕೂಡ ಸಾಕಷ್ಟು ಚರ್ಚೆ ಆಗ್ತಾ ಇದೆ.
ಹೌದು.
ನೀವು ಅದನ್ನ ಹೆಂಗ್ ರಿಸೀವ್ ಮಾಡ್ತಾ ಇದೀರಿ ಇಷ್ಟು ವರ್ಷ ಜರ್ನಿಲಿ?
ಹಿಂಗೆ how do I say that?
ಅಂದ್ರೆ Cinema ಇಂಡಸ್ಟ್ರಿಲಿ ಒಗ್ಗಟ್ಟಿಲ್ಲ ಅನ್ನೋ ವಿಚಾರ ಸಾಕಷ್ಟು ಚರ್ಚೆ ಆಗ್ತಾ ಇದೆ.
Um, see, sometimes it becomes political. ಅದು ಅದು we must avoid it as much as possible. Cinema ಬಂದಾಗ ಅಂಡ್ ಇಶ್ಯೂಸ್ ಬಂದಾಗ ನಾವು ಆದಷ್ಟು ನಮ್ಮ ಸಿನಿಮಾ ಇಂಡಸ್ಟ್ರಿನ ಕಾಪಾಡೋದನ್ನ ನೋಡ್ಕೋಬೇಕು. Okay, so I think Sadhu Kokila sir ಅವ್ರು ನನಗೂ ತೋರಿಸಿದ್ರು, ಎಲ್ಲರಿಗೂ ಇನ್ವಿಟೇಷನ್ಸ್ ಕಳ್ಸಿದ್ದಾರೆ.
ಇಲ್ಲ, ಅವ್ರು ಅದ್ರ ಬಗ್ಗೆ ಹೇಳ್ತಾ ಇಲ್ಲಮ್ಮ,
ಅಂಡ್ ಅವ್ರು
ಖಂಡಿತ ಅದ್ರ ಬಗ್ಗೆನೇ ಹೇಳ್ತಾ
ಅವರು ಅವರು
ಅದ್ರ ಬಗ್ಗೆನೇ ಹೇಳ್ತಾ ಇದ್ದಾರೆ.
ಸರ್, ಅದ್ರ ಬಗ್ಗೆನೇ ಹೇಳ್ತಾ ಇದ್ದೀನಿ.
ಲೀಡರ್ ಇಲ್ಲ ಅಂತ ಹೇಳ್ತಾ ಇದ್ದಾರೆ.
No, no, no,
ಇಲ್ಲ ಇಲ್ಲ ಸರ್, ಅದ್ರ
ಅಲ್ಲಿ ಸುತ್ತ ಕಳಿಸಿ
no,
ಬಗ್ಗೆನೇ ಹೇಳ್ತಾ
ಅಲ್ಲಿಗೆ ಬರುತ್ತೆ ಸರ್ ಅದು.
no, I understood.
ಇದು ಮು- ಎಂಟನೇ ತಾರೀಕು ಕ್ಲೋಸಿಂಗ್ ಸೆರೆಮನಿ ಇದೆ.
ಇದ್ದೀನಿ
ಇವ್ರು ಒಂಬತ್ತು ಹತ್ತನೇ ತಾರೀಕು ಆದ್ರೂ ಕೂಡ ಇದನ್ನ ಹೇಳ್ತಿರ್ತಾರೆ.
ಸರ್. ಈಗ ಆಗಿರೋ ವಿಚಾರ ಅದು,
No, no, no. So
ಈಗ ಎಲ್ಲದಕ್ಕೂ
ಹೌದಾ ವೇದಿಕೆ.
ಇಲ್ಲಿ ನೋಡಿ, ನಾನೇ
ಎಲ್ಲಾ ತರ ಆನ್ಸರ್ ಹೋಗಿದೆ ಆಲ್ರೆಡಿ, ಎಲ್ಲರಿಗೂ ಸೇರಿದೆ.
ಅಲ್ಲ, what I am saying is I am sure he has invited people, and ಪ್ರತಿ ವರ್ಷ ಅದು ಚೇಂಜ್ ಆಗ್ತಾ ಹೋಗುತ್ತೆ. ಸೊ ಇವಾಗ ಸಾಧು ಕೋಕಿಲ ಸರ್ ಅವರು ಪ್ರೆಸಿಡೆಂಟ್ ಆದ್ರೆ ಅವ್ರಿಗೆ ಬೇರೆ ಬೇರೆ ರೀತಿನಲ್ಲಿ ಕಾಂಟ್ರವರ್ಸೀಸ್ಗಳು ಬರುತ್ತೆ. ಬೇರೆ ಯಾರಾದ್ರೂ ಪ್ರೆಸಿಡೆಂಟ್ ಆದ್ರೆ ಅವ್ರಿಗೆ ಬೇರೆ ತರ ಕಾಂಟ್ರವರ್ಸೀಸ್ ಆಗುತ್ತೆ. ಅದು ಇಂಡಸ್ಟ್ರಿದಲ್ಲಿ ಇರಬಾರ್ದು, but that is how it is and it should not be happening ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ.
And I think ಎಲ್ಲರೂ ಒಗ್ಗಟ್ಟಾಗಿ ನಾವು ಇದನ್ನ ಒಂದು ಸಕ್ಸಸ್ ಮಾಡ್ಬೇಕಂದ್ರೆ ನಮ್ಮ ಇಂಡಸ್ಟ್ರಿಗೆನೆ ಒಳ್ಳೆ ಹೆಸರು ಬರುತ್ತೆ. ಸೊ ಹಾಗಾಗಿ ಏನೇ ಸಣ್ಣ ಪುಟ್ಟ ವಿಷಯಗಳಿದ್ರು ಅದನ್ನೆಲ್ಲ ಪಕ್ಕಕ್ಕಿಟ್ಟು at least for the face of it, ಸಿನಿಮಾಗೋಸ್ಕರ, ನಮ್ ಜನಕ್ಕೋಸ್ಕರ ಅಂತ ನಾವು ಒಟ್ಟಿಗೆ ಬಂದು ನಾವ್ ಇದನ್ನ ಸಕ್ಸಸ್ ಮಾಡ್ಬೇಕು.
ಮೇಡಮ್, ಆಸ್ Usual ಒಂದು ವಿಚಾರದ ಬಗ್ಗೆ ಮಾತಾಡಿದ್ರಿ.
Sir, Sadhu sir.
ಹ್ಮ್.
ಈಗ ರಾಜಕೀಯವಾಗಿ ಕೂಡ ಸಾಕಷ್ಟು ಚರ್ಚೆ ಆಗ್ತಾ ಇರುತ್ತೆ, ನೀವು ರಾಜಕಾರಣಿ ಕೂಡ ಹೌದು. ಈ ಅಂದ್ರೆ ಒಂದು ವೇದಿಕೆ ಮೇಲೆ ಡಿ ಕೆ ಶಿವಕುಮಾರ್ ಅವರು ಆ, ನಟ್ಟು ಬೋಲ್ಟು ಸರಿ ಮಾಡ್ತೀನಿ ಅನ್ನೋದು ಇಡೀ ಒಂದು ಇಂಡಸ್ಟ್ರಿಯ ವಿಚಾರವಾಗಿ ಗಂಭೀರವಾಗಿರ್ತಕ್ಕಂಥ ಮಾತನ್ನ ಪ್ರಸ್ತಾಪ ಮಾಡಿರುವಂತದನ್ನ ಹೆಂಗ್ ತಗೊಳ್ತಾ ಇದ್ರಿ ಈ ಸಂದರ್ಭದ ಚರ್ಚೆಗೆ?
ಸಿ, ಒಂದ್ ವಿಷಯದಲ್ಲಿ I disagree with him and in ಒಂದ್ ಒಂದ್ ಆಸ್ಪೆಕ್ಟ್ ಅಲ್ಲಿ ನಾನು ಅವ್ರ ಜೊತೆ ನಾನು ಅಗ್ರಿ ಮಾಡ್ತೀನಿ. ಏನಂದ್ರೆ ಆಸ್ ಆಕ್ಟರ್ಸ್ ನಮ್ಗೊಂದು ಜವಾಬ್ದಾರಿ ಇದ್ದೇ ಇರುತ್ತೆ. ಇಶ್ಯೂಸ್ ಬಂದಾಗ ನಾವು ಖಂಡಿತವಾಗ್ಲೂ ಹೋರಾಟ ಮಾಡ್ಬೇಕು ಅಥವಾ ಒಂದು ಬೆಂಬಲ, ಒಂದು ಪ್ರೋತ್ಸಾಹ ತೋರಿಸಲೇಬೇಕು. ಡಾಕ್ಟರ್ ರಾಜ್ಕುಮಾರ್ ಅವ್ರು ನೋಡಿ, ಗೋಕಾಕ್ ಅಜಿಟೇಷನ್ ಅಲ್ಲಿ ಅವ್ರು ಹೆಂಗ್ ಸಪೋರ್ಟ್ ಮಾಡಿದ್ರು ಅಂತ. ಅದು ನನಗೆ I don't find that much happening ನಾವು. ಇತ್ತೀಚೆಗೆ ನನ್ಗೆ ಅದು ಕಾಣಿಸ್ತಾ ಇಲ್ಲ. So I don't think D K Shivakumar sir was wrong in that aspect. ಖಂಡಿತವಾಗ್ಲೂ ಇದು ನಮ್ಮ ನಾಡು, ಆ, ನಮ್ಮ ಇಶ್ಯೂಸು. ಸೊ ನಾವು ಮಾತಾಡದೆ ಹೋದ್ರೆ ಇನ್ಯಾರು ಮಾತಾಡ್ತಾರೆ? ಎಸ್ಪೆಷಲಿ ಪಬ್ಲಿಕ್ ಅವ್ರ ಮೇಲೆ ನಮ್ಗೊಂದು ಕನ್ಸಿಡರಬಲ್ ಇನ್ಫ್ಲೂಯೆನ್ಸ್ ಇದ್ದೇ ಇದೆ. ಸೊ ನಮ್ಗೊಂದು ಪ್ಲಾಟ್ಫಾರ್ಮ್ ಅವರೇ ಕೊಟ್ಟಿರುವಾಗ ನಾವೇನಕ್ಕೆ ಅದು ಒಳ್ಳೇದಕ್ಕೆ ನಾವು ಯೂಸ್ ಮಾಡ್ಕೋಬಾರ್ದು? That I agree. Maybe ಅವ್ರು ಹೇಳಿದ ರೀತಿನೋ ಅವ್ರ ಟೋನ್ ಏನೋ ಕೆಲವ್ರಿಗೆ ಇಷ್ಟ ಆಗದೆ ಇರ್ಬೋದು. ಬಟ್ ನನ್ಗೆ ಗೊತ್ತಿರೋ ಪ್ರಕಾರ I don't think D K sir is someone will take the threat seriously. I don't think he meant it and ಅವರು ಕೂಡ ಕ್ಲಾರಿಫೈ ಮಾಡಿದ್ದಾರೆ. ಸೊ ಅದನ್ನ ಇಲ್ಲಿಗೆ ಮುಗಿಸಿ, ದಯವಿಟ್ಟು ಈ ಪ್ರಶ್ನೆ ನನಗೆ ಮತ್ತೆ ಮತ್ತೆ ಕೇಳಕ್ ಹೋಗ್ಬೇಡಿ. ಚೂಯಿಂಗ್ ಗಮ್ ತರ ಎಳ್ದು ಬಿಟ್ಟಿದ್ದೀರಾ ಮೂರ್ನಾಲ್ಕು ದಿನ ಇಲ್ಲಿಗೆ. ಆ,
ಆರನೇ ದಿನ.
Sir, Sadhu sir,
ಈಗ
ಆರನೇ ದಿನ. ಓ
Sadhu sir,
cinema cinema Madam, cinema ಇಂಡಸ್ಟ್ರಿಗೆ ಒಬ್ಬರು
god.
ಈ ಸಾಕಷ್ಟು ಜನ ಫಿಲ್ಮ್ ಫೆಸ್ಟಿವಲ್
ನಾಯಕರು ಇಲ್ಲ ಅನ್ನುವಂಥದ್ದು. ಮೇಡಮ್, ಸಿನಿಮಾ
ಹಾ.
ನಾಯಕತ್ವದ ಕೊರತೆ,
ಇಂಡಸ್ಟ್ರಿಗೆ ಒಬ್ರು ನಾಯಕರು ಬೇಕು ಅನ್ನೋಂಥ ವಿಚಾರ ಕೂಡ.
ನಾನೇ ಹೇಳ್ಬಿಡ್ತೀನಿ ನೋಡಿ, ಇವತ್ತು ಕೂಡ.
ಸರ್, ಒಂದ್ ನಿಮಿಷ, ಒಂದ್ ನಿಮಿಷ.
ಹಾ,
ಸಿನಿಮಾ ಇಂಡಸ್ಟ್ರಿಗೆ ಒಬ್ಬರು ನಾಯಕರು ಬೇಕು ಅನ್ನೋಂಥ ಸಾಕಷ್ಟು ಹಿರಿಯರು ಹೇಳಿದ್ದಾರೆ, ಸಿನಿಮಾ ಆಸಕ್ತರು ಹೇಳಿದ್ದಾರೆ, ಚಿತ್ರಕರ್ಮಿಗಳು ಹೇಳಿದ್ದಾರೆ.
ಹ್ಮ್
ಸೊ ನಿಮ್ಗೆ ಏನ್ ಅನ್ಸುತ್ತೆ ಈಗಿನ ಪರಿಸ್ಥಿತಿಗೆ madam?
What do you mean cinema
Means ಅಂದ್ರೆ ಅವತ್ತು ಅವ್ರು
ನಾಯಕತ್ವ,
ಲೀಡರ್
ಅವತ್ತು
ಲೀಡರ್ ಲೀಡರ್ ಇಲ್ಲ ಸರ್
leader?
ಲೀಡರ್ಶಿಪ್,
ಯಾಕೆ?
ಒಬ್ಬರ ನ- ನೇತೃತ್ವ ಬೇಕು, ಒಬ್ಬ
ಇಂಡಸ್ಟ್ರಿಗೆ
ಸಿನಿಮಾಗೆ, ಇಂಡಸ್ಟ್ರಿಗೆ ಲೀಡರ್ ಇಲ್ಲ.
ನಾಯಕರು ಬೇಕು, ಯಾರು ಲೀಡರ್ಶಿಪ್ ತಗೊಳ್ತಾ ಇಲ್ಲ ಅನ್ನೋಂಥದ್ದು.
ಅಂಡ್ ಅವತ್ತು ಶಿವಣ್ಣ, ಆ, ರಾಜಣ್ಣ ಅವರಿದ್ರು.
ಯಾಕೆ? ನಮ್ದು ಫಿಲ್ಮ್ ಇಂಡಸ್ಟ್ರಿ ಇದೆಯಲ್ಲ, ನಮ್ದು ಅಸೋಸಿಯೇಷನ್ ಅಲ್ಲಿ we have elected.
ಕಲಾವಿದರ ಸಂಘನ Madam?
ಹಾ, ನೋ,
ಕಲಾವಿದರ ಸಂಘ.
ಅದನ್ನ ಇದೆ ಅಂತ ನೀವು ಹೇಳ್ತಿದ್ದೀರಾ ಹಾಗಾದ್ರೆ?
ಅಲ್ಲ ಇಲ್ಲ, ಇದೆ ಕಲಾವಿದ
ಇಲ್ವಾ?
ಅಲ್ಲ, ನೀವ್
ಇದೆ.
ಇದೆ.
ಹೇಳ್ಬೇಕು, ಕಲಾವಿದ್ರು ಹೇಳ್ಬೇಕು ಮೇಡಮ್, ಅದು ಆಕ್ಟಿವ್ ಆಗಿದೆಯಾ ಅಂತ.
ಅದರಲ್ಲಿ ಲೀಡರ್ ಲೀಡರ್ ಬೇಕು ಅಂತ ಈಗ ಅವ್ರು ಹೇಳ್ತಿರೋದು.
ನಾನ್ ಹೇಳ್ದ ಇವಾಗ ನಾವೊಂದು we came out with me too petition to the government. ಅದ್ರಲ್ಲಿ ಎಷ್ಟು ಜನ ಸಪೋರ್ಟ್ ಮಾಡಿದ್ರಿ ನೀವು? ಯಾರ್ ಯಾರು ಸಪೋರ್ಟ್ ಮಾಡಿದ್ರಿ? ಅಂದ್ರೆ ಹೆಣ್ಮಕ್ಳ ವಿಷಯಕ್ಕೆ ಬಂದಾಗೆಲ್ಲ ನೀವೆಲ್ಲ ದೂರ ಆಗ್ತೀರಾ. ಅದೇ ಬೇರೆ ರೀತಿಯಲ್ಲಿ ನಿಮ್ಗೆ ಒಬ್ರು ನಾಯಕರು ಬೇಕಂದ್ರೆ ನೀವೆಲ್ಲರೂ ಬಂದ್ ನಿಂತ್ಕೋತೀರಾ.
ಮೇಡಮ್ ಮೇಡಮ್ ಇದು ನಮ್ಮದಲ್ಲ, ನಾವ್ ಹೇಳ್ತಾ ಇರೋಂಥದ್ದು ಸಿನಿಮಾ ಇಂಡಸ್ಟ್ರಿಯಲ್ಲಿರುವಂತವರೇ ಹೇಳ್ತಾ ಇರುವಂತದ್ದು.
ಏನ್ ಮಾಡಿದ್ರಿ ನೀವು? ಎಲ್ ಸಪೋರ್ಟ್ ಮಾಡಿದ್ರಿ? No, what I feel, understood. ನೀವ್ ಹೇಳಿದ್ ನಂಗೆ ಅರ್ಥ ಆಗತ್ತಪ್ಪ.
ಎಸ್ ಮೇಡಮ್,
I feel that it is so disintegrated, the film industry, that ಕೆಲವೊಂದ್ ವಿಷಯಕ್ಕೆ ಎಲ್ಲಾರು ನಿಂತ್ಕೊಂಡ್ಬಿಡ್ತಾರೆ, ನಮ್ ಇಂಡಸ್ಟ್ರಿಗೋಸ್ಕರ ನಾವು ಹೆಲ್ಪ್ ಮಾಡ್ಬೇಕಂತ. ಕೆಲವೊಂದ್ ವಿಷಯದಲ್ಲಿ ಯಾರು ಬರಲ್ಲ. ಸೊ I think ನೀವ್ ಹೇಳಿದ್ ಕರೆಕ್ಟು. ನಮಗೊಬ್ರು ಅಸೋಸಿಯೇಷನ್ ಇರಬೇಕು. It has to be active. There must be someone who takes bias ಆಗಿರ್ಬಾರ್ದು. So we need someone like that. ಅದ್ ಯಾರಂತ ಹುಡುಕ್ಬೇಕು. And it should be a woman, I feel. Yeah,
ಯಾರಾಗ್ಬೇಕು ಯಾರಾಗ್ಬೇಕು ನಿಮ್
ಖಂಡಿತ ಮೇಡಮ್. ಈಗ ಮತ್ತೆ ನೀವು ಮೇಡಮ್ ಮೇಡಮ್
ಖಂಡಿತವಾಗ್ಲು.
ನಿಮ್ ಕಡೆಯಿಂದ ಯಾರು ಆಗ್ಬಹುದಾ ಅಂತ ಹೇಳ್ಬಿಟ್ಟು.
ಕಮ್ ಬ್ಯಾಕ್ ಮಾಡ್ತಾ ಇದ್ದೀರಾ ಆ ತರದೊಂದು ಆಲೋಚನೆ ಇದೆಯಾ?
ಇಂಥವ್ರು ಆಗ್ಬೋದಾ ಅಂತ?
ಅದ್ ನೋ
ನಿಮ್ ಪ್ರಕಾರ ಯಾರಾಗ್ಬಹುದು ಮೇಡಮ್? ನೀವೇ ಹೇಳಿ.
ಅಲ್ಲ, it's not, I can't decide, no, we're democracy, <laughs> we need.
ಅಕಸ್ಮಾತ್ ನೀವು ತಗೊಳ್ಳೋದಾದ್ರೆ ನೀವು ನಾಯಕತ್ವ ವಹಿಸ್ತೀರಾ ಅಂತ ಈ ಎಲ್ಲ ವಿಚಾರ?
ನನ್ಗೆ don't don't give me such a big responsibility also, but I think someone who's capable, who knows industry, ಎಲ್ಲಾರನ್ನೂ ಒಟ್ಟಿಗೆ ಕರ್ಕೊಂಬರೋರು ಅಂತವ್ರು ಯಾರಾದ್ರೂ ನಾವು ಆಯ್ಕೆ ಮಾಡ್ಕೋಬೇಕಾಗುತ್ತೆ.
ರೆಡಿ ಇದ್ದೀರಾ madam?
ಯಾ,
ಮೇಡಮ್, ಕಮ್ ಬ್ಯಾಕ್ ಮಾಡ್ತಾ ಇದ್ರಿ, ಸೊ ಎಷ್ಟು ಸ್ಪೆಷಲ್ ಆಗಿರುತ್ತೆ? ಯಾಕಂದ್ರೆ ನಿಮ್ ಫ್ಯಾನ್ಸ್ ಮೀಟ್ ಆದಂಗ ಅಲ್ಲ ಮೇಡಮ್, ಅದೇ ಆ ಕುತೂಹಲಕ್ಕೆ ಇಲ್ಲೇ ತುಂಬಾ ಜನ ಫ್ಯಾನ್ಸ್ ಎಲ್ಲ ಉತ್ತರ ಕೊಡ್ತಾ ಇದ್ರು.
ಅದ್ ನೀವ್ ಹೇಳ್ಬೇಕು ನೋಡಿದ್ಮೇಲೆ.
ನಿಮ್ಗೆ ಆ ಎಕ್ಸೈಟ್ಮೆಂಟ್ ಹೆಂಗಿದೆ? ಅವರ ಮಾತೆಲ್ಲ ಕೇಳಿದಾಗ ಹೆಂಗ ಅನ್ಸುತ್ತೆ?
I am also I am also excited, but ನೋಡೋಣ. ನಾನು ಇನ್ನೂ it is initial stages. ನಾನು ಕತೆ ಕೇಳಿದ್ದೀನಿ, ನಂಗೆ ಒಂದು ಮಟ್ಟಕ್ಕೆ ಇಷ್ಟ ಆಗಿದೆ. ಅದ್ರದ್ದು ಸ್ವಲ್ಪ ಚೇಂಜಸ್ ಎಲ್ಲ ಆಗುತ್ತೆ. ಸೊ ಅದೆಲ್ಲ ಆದ್ಮೇಲೆ ನಾನು ಅಪ್ರೋಪ್ರಿಯೇಟ್ ಟೈಮಲ್ಲಿ ನಾನು ಅನೌನ್ಸ್ ಮಾಡ್ತೀನಿ.
ಮಾಡಿದ್ರೆ ರಮ್ಯಾ ಅವರ ಕಮ್ ಬ್ಯಾಕ್ ಎಷ್ಟು ಪವರ್ಫುಲ್ ಆಗಿರುತ್ತೆ? ಯಾಕಂದ್ರೆ ಆ, ಹೆಂಗೆ ಪ್ಲಾನಿಂಗ್ ಇದೆ, ಏನ್ ಡ್ರೀಮ್ಸ್ ಇದೆ ಮೇಡಮ್?
ಅಲ್ಲ, ನೀವಷ್ಟೇ
ನೀವೆಲ್ಲ ನೋಡಿ ಹೇಳ್ಬೇಕು ನನಗೆ.
ನೀವ್ ಹೇಳ್ಬೇಕು ಮೇಡಮ್.
ನಾನ್ ಹೆಂಗ್ ಹೇಳಕ್ಕಾಗತ್ತೆ?
ಸಿನಿಮ್ಯಾಟಿಕ್ ಫೀಲ್ ಇರೋ, ಅಲ್ಲ, ಸಿನಿಮ್ಯಾಟಿಕ್ ಫೀಲ್
ನನ್ನೇ ನಾನೇ ಹೊಗಳಕ್ಕಾಗತ್ತಾ?
ಕ್ಯಾರೆಕ್ಟರ್ ಆಯ್ಕೆ ವಿಚಾರ ಹೆಂಗ್ ಚೇಂಜ್ ಆಗಿದೆ ಈಗ?
ಆ, ಅದು it will be something different, it be something nice, ಅಷ್ಟೇ ಹೇಳಕ್ಕಾಗತ್ತೆ.
madam, theatre feel ಇರೋಂತ ಸಿನಿಮಾನೇ.
Ma'am, ಎಲ್ಲೇ ಹೋದ್ರು ಬಂದ್ರು ಕೂಡ ಈಗ ಈ ಒಂದು ರಿಂಗ್ ದೊಡ್ಡ ಮಟ್ಟದ ಸೌಂಡ್ ಆಗ್ತಾ ಇದೆ.
ನೀ
ರಿಂಗ್ ನೋಡಿದಾಗ ಅದು ಹಾರ್ಟ್ ಸಿಂಬಲ್ ಬೇರೆ ಕೂಡ ಇದೆ, ಜನ ಕೂಡ ಟ್ರೋಲ್ ಕೂಡ ಮಾಡ್ತಿದ್ದಾರೆ.
I love
ಅವರ
ಇದ್ರ ಬಗ್ಗೆ ಏನಾದ್ರು?
myself, I love myself ಅಂತ.
ಸಂಬಂಧಪಟ್ಟಿದ್ದು, Ramya ಅವ್ರ ಪರ್ಸನಲ್ ಸಂಬಂಧಪಟ್ಟಿದ್ದು
ಎಂಗೇಜ್ ಆಗಿದ್ದಾರೆ ಹೇಗೆ ಅಂತ ಹೇಳಿ.
That is no personal questions here. I want I want theatrical.
ಕೇಳಮ್ಮ.
ನಾನು ಕಮ್ ಬ್ಯಾಕ್ ಇದ್ರೆ ಅದು ಥಿಯೇಟರ್ ಎಕ್ಸ್ಪೀರಿಯನ್ಸ್ ಇರ್ಬೇಕಂತ ನಾನು ಇಷ್ಟಪಡ್ತೀನಿ.
ಕೇಳಮ್ಮ, ಕೇಳಮ್ಮ, ಕೇಳಮ್ಮ.
ರಮ್ಯಾ ಅವರು ಯಾವತ್ತೂ ಸಿನಿಮಾ ಇಂಡಸ್ಟ್ರಿ ಸಪೋರ್ಟಿವ್ ಆಗಿರುವಂತವ್ರು, ಸಾಕಷ್ಟು ವಿಚಾರಗಳು.
ಯಾವ ಬಜೆಟ್? ಅಯ್ಯೋ, ಅದು ನನ್ಗೆ ಗೊತ್ತು.
ಆದ್ರೆ ಈಗ ಒಂದು ಸಂದರ್ಭಕ್ಕೆ
ಸಿದ್ದರಾಮಯ್ಯ
ಯಾವ ಸಂದರ್ಭದಲ್ಲಿ
ಅಂದ್ರೆ ಕೋರ್ಟ್ ಹೋಗಿ ಬಂದಿರುವಂತದ್ದು ಮೇಡಮ್, ಏನಾಯ್ತು, ಏನು
ಇದಕ್ಕಿಂತ ಮುಂಚೆ
ಅಲ್ಲಿ ನನಗಪ್ಪ ಮೋಸ ಆಗಿರೋದು?
ಅದೇ ಮೇಡಮ್,
ನಾನ್ ಫೈಟ್ ಮಾಡದಿದ್ರೆ ನನಗೋಸ್ಕರ ಯಾರು ಫೈಟ್ ಮಾಡ್ತಾರೆ?
ಎಲ್ಲಿಗ್ ಬಂದ್ ನಿಂತು ಮೇಡಮ್ ಅದು?
ಮೇಡಮ್ ಏನಾಯ್ತು?
ಸೊ ಇಷ್ಟೇಪಾ ನಾನು ಹೇಳಕ್ ಇಷ್ಟಪಡೋದು, because see, the matter is sub judice. ನಾನು ಅದ್ರ ಬಗ್ಗೆ ಜಾಸ್ತಿ ನಾನು ಕಾಮೆಂಟ್ ಮಾಡೋಕ್ಕಾಗಲ್ಲ. ನಮ್ದೊಂದು ಅಗ್ರಿಮೆಂಟ್ ಇತ್ತು, ಆ ಅಗ್ರಿಮೆಂಟ್ ಪ್ರಕಾರ ಅವರು ನಡ್ಸ್ಕೊಳ್ಳಿಲ್ಲ. ಓಕೆ, ಅದನ್ನ ಅವರು ಒಪ್ಕೊಂಡು ಕೂಡ ಇದ್ದಾರೆ. ನಿತಿನ್ ಅವರು ನನ್ನ ಜೊತೆ ಡಿ ಎಂ ಆಗ್ಲಿ ಅಥವಾ ನನ್ನ ಸ್ಟಾಫ್ ಅವ್ರ ಜೊತೆ ಕೂಡ ಅವರು ಒಪ್ಕೊಂಡಿದ್ದಾರೆ, ನಾವು ಯೂಸ್ ಮಾಡಲ್ಲ ಅಂತ ಫುಟೇಜ್ನ. ಆದ್ರೂ ಕೂಡ ನಾನು ನನಗೆ I was quite shocked. ಹತ್ತು ದಿನ ಸಿನಿಮಾ ರಿಲೀಸ್ ಆಗೋಕ್ಕಿಂತ ಮುಂಚೆನೆ ಅವರು ಟ್ರೇಲರ್ ರಿಲೀಸ್ ಮಾಡಿದ್ರು. ಅದರಲ್ಲಿ they had used my portion, which is absolutely wrong. ಆ ಪ್ರಿಲಿಮಿನರಿ ವ್ಯೂ ನಲ್ಲಿ ಕೋರ್ಟ್ ಅವರೇ ಹೇಳಿದ್ದಾರೆ that breach of contract ಆಗಿದೆ ಅಂತ ಅವ್ರು ಒಪ್ಕೊಂಡಿದ್ದಾರೆ. ಅಂಡ್ ಹಾಗಾಗಿ ಅವರು ಐವತ್ತು ಲಕ್ಷ ಡೆಪಾಸಿಟ್ ಮಾಡಕ್ ಹೇಳಿದ್ರು ಕೋರ್ಟ್ ಅವರು. So it has been done. ಈಗ ಏನ್ ಪ್ರೊಸೀಜರ್ಸ್ ನಡಿಬೇಕು ಅಂದ್ರೆ ಕ್ರಾಸ್ ಎಕ್ಸಾಮಿನೇಷನ್, ನಾವು ಎವಿಡೆನ್ಸ್ ಕೊಡೋದು, ಸಬ್ಮಿಟ್ ಮಾಡೋದು, ಅದೆಲ್ಲ ಆಗ್ತಾ ಇದೆ. I truly hope that you know that ನನಗೆ ಜಸ್ಟಿಸ್ ಸಿಗತ್ತೆ ಅಂಡ್ ಈ ತರ ಇನ್ ಯಾರಿಗೂ ಆಗ್ಬಾರ್ದು ಅಂತ I just hope.
ಇವತ್ತು
ನಾನು ಅಕಸ್ಮಾತ್ as a star that I am, ನಾನು ಹೊಸಬ್ರು ಪ್ರಾಜೆಕ್ಟು ಯಾರು ಮಾಡ್ತಾರೆ ಹೇಳಿ ನೀವೇ? ನಾನು ಅವ್ರಿಗೆ ಸಪೋರ್ಟ್ ಮಾಡಿದ್ದೀನಿ, ನಾನು ಫ್ರೀ ಆಫ್ ಕಾಸ್ಟ್ ಅವ್ರ ಸಿನಿಮಾ ಮಾಡಿದ್ದೀನಿ and I have not asked for any money. In fact ನಾನು ಅವ್ರಿಗೆ ಅಷ್ಟು ಚೆನ್ನಾಗಿ ನೋಡ್ಕೊಂಡಿದ್ದೀನಿ ಸೆಟ್ಟಲ್ಲಿ, ಅವ್ರು ಕೂಡ ನಾನು ಚೆನ್ನಾಗಿ ನೋಡ್ಕೊಂಡ್ರು. ಬಟ್ ಅವ್ರು ಹೇಳಿದ್ದೇ ಬೇರೆ, ಅವ್ರು ಮಾಡಿದ್ದೇ ಬೇರೆ, and that is very disappointing. ಒಂದು ಅಗ್ರಿಮೆಂಟ್ ಇದ್ಮೇಲೆ ನೀವು ಅದನ್ನ ನೀವು ಕಮಿಟ್ ಮಾಡ್ಕೋಬೇಕು. ಅದೇ ಬೇರೆ ಹೀರೋರ್ಗೆ ಯಾರಾದ್ರೂ ಮಾಡ್ತಾ ಇದ್ರಾ? ನೀವೇ ಯೋಚನೆ ಮಾಡಿ, ಅದು ತಪ್ಪಲ್ವಾ? It's not okay. And ಅಲ್ಲಿ ಅಗ್ರಿಮೆಂಟ್ ಅಲ್ಲಿ ಬರ್ದಿದೆ ಕೂಡ ಕ್ಯಾಮಿಯೋ ಅಂತ ಹಾಕ್ಬೇಕಂತ. ನೀವೆಲ್ರೂ ಸಿನಿಮಾ ನೋಡಿರ್ತೀರೋ ಇಲ್ವೋ ನಂಗೆ ಗೊತ್ತಿಲ್ಲ, ಅದ್ರಲ್ಲಿ ಕ್ಯಾಮಿಯೋ ಅಂತ ಹಾಕಿದಾರಾ? ಹಾಕಿಲ್ಲ. ಎಲ್ಲಾ ಕಡೆ ನಂದೇ ಪೋಸ್ಟರ್ ಹಾಕಿದ್ರು, like as if I am the hero in the film. ಅದು ತಪ್ಪಲ್ವಾ? ನಾನು ಬೇರೆ ಸಿನಿಮಾ ಮಾಡ್ಬೇಕಾದ್ರೆ that producer, that film is going to be my come back, this is not going to be my come back. So ನನಗೆ ಆಕ್ಚುಲಿ ತೀರಾ ಮೋಸ ಆಗಿದೆ. ಬಟ್ ನಾನು ಆ ಟೈಮಲ್ಲಿ ನಾನು ಏನು ಹೇಳಕ್ ಬರ್ಲಿಲ್ಲ. ಸೊ ಹಾಗಾಗಿ ಎಲ್ಲರೂ ಅನ್ಕೊಂಡ್ರು ದಟ್ ಓ ಅವರೇ ಇದ್ ಮಾಡಿದ್ರು ಅಂತ. ನನ್ನ ಬಗ್ಗೆ ಆದಷ್ಟು they made a lot of memes and press conference ಕೂಡ ಮಾಡಿದ್ರು, ಒಂದು ಹಾಡು ಕೂಡ ಹಾಡಿದ್ರು. And I I that just shows that male chauvinism that exist in the industry. I think that is absolutely wrong. ಅದಕ್ಕೋಸ್ಕರ ನಾನು ಸುಮ್ಮನೆ ಕೂತ್ಕೊಳ್ಳಲ್ಲ. I will fight till my last breath. I will fight.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, ಮಲ್ನಾಡ್ ಇನ್ಫೋಟೆಕ್ ಪ್ರೈವೇಟ್ ಲಿಮಿಟೆಡ್ ನಂಬರ್ ಐವತ್ತಾರು, ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.